ಸಾಧ್ಯ ಆಗೋದಿಲ್ಲ, ಒಟ್ಟು ವ್ಯವಸ್ಥೆನೇ ಹಾಳಾಗುತ್ತೆ. ಎಲ್ಲಾರು ಒಂದ್ ಕಡೆ ಇಲ್ಲಾಂದ್ರೂ ನಿಮ್ಮನೆ ಮುಂದೆ ಹರಿದ್ರು ಇನ್ನೊಂದ್ ಕಡೆ ನಿಲ್ಲುತ್ತೆ. ಯಾರಿಗೆ ಕಾಯಿಲೆ ಬಂದ್ರು ಎಲ್ಲ ನಮ್ಮವರೇ, ಇಲ್ಲಿ ಬೇರೆಯವ್ರು ಯಾರು ಇಲ್ಲ. ಹಂಗಾಗಿ ನೀವು ಮನ್ಸು ಮಾಡಿದ್ರೆ ಸಾಧ್ಯ ಆಗತ್ತೆ, ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಸಾಧ್ಯ ಆಗತ್ತೆ. ದಯಮಾಡಿ ನೀವು ನೀವು ಆ ಒಂದು ಒಳ್ಳೆ ಅಭ್ಯಾಸ ಬೆಳೆಸ್ಕೋಬೇಕು, ಬೇರೆಯವ್ರಿಗೂ ಆ ಅಭ್ಯಾಸ ಆಗ್ಬ ಆಗೋಂಗ್ ನೋಡ್ಕೋಬೇಕು. ಇದು ಮನಸ್ಸಿನ ಪರಿವರ್ತನೆ ಆದ್ರೆ ಈ ಕೆ ಕಾಯಿಲೆ, ಇಂತಹ ಕಾಯಿಲೆಗಳು ಸಾಂಕ್ರಾಮಿಕ ರೋಗಗಳು ಅಲ್ಲದೆ ಇದ್ರು ಇದು ಸಾಂಕ್ರಾಮಿಕ ಏನಲ್ಲ ಅಲ್ಲ, ಸಾಂಕ್ರಾಮಿಕ ಇಂಥ ಸಾಂಕ್ರಾಮಿಕ ರೋಗಗಳು ನೋಡಿ, ಈಗ ಒಬ್ರಿಗೆ ಬಂದ್ರೆ ಮನೇಲಿ ಎಲ್ಲರಿಗೂ ಬರುತ್ತೆ, ಆ ಮನೆ ಪಕ್ಕದ ಮನೆಯವ್ರಿಗೆ ಬರ್ತದೆ. ಇವೆಲ್ಲ ತಡೆಗಟ್ಟಬೇಕು ಅಂದ್ರೆ ನಾವು ಸನ್ನದ್ಧರಾಗ್ಬೇಕು. ಈಗ ಒಂದೂರಿಗೆ ಹತ್ತು ಜನ ಆಫೀಸರ್ ಇದ್ರೆ ಒಂದ್ ಸಾವಿರ ಎರಡ್ ಸಾವಿರ ಜನ ಯೋಜನೆಯಲ್ಲಿ ನಮಗ್ ಸಮುದಾಯದ ಪಾತ್ರ ತುಂಬಾ ಮುಖ್ಯ ಆಗಿರ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿ ನಿಮ್ಮ ಸ್ತ್ರೀ ಶಕ್ತಿ ಸಂಘಗಳಿರ್ಬೋದು, ಅವ್ರಿಗೆ ಕರೆದು ಒಂದು ಇದು ಮಾಡ್ರಿ, ಇಂಟರಾಕ್ಟ್ ಮಾಡಿ. ಸ್ತ್ರೀ ಶಕ್ತಿ ಸಂಘದ ಅಧ್ಯಕ್ಷರು ಸದಸ್ಯರನ್ನ ಒಂದೊಂದು ದಿನ ಒಂದೊಂದು ಟೀಮ್ ಕರೀರಿ, ಅಥವಾ ಅವ್ರಿರೋ ಕಡೆಗೆ ನೀವೇ ಹೋಗಿ ನೀವುಗಳ ಜಾಗೃತಿ ಮೂಡಿ ಮೊದಲು ಆ ಕಸ ನಿರ್ವಹಣೆಯಿಂದ ಶುರುವಾಗುತ್ತೆ ಇದು. ಅದಾದ್ಮೇಲೆ ಅವ್ರು ಹೇಳಿದ್ರು ನೀರಿನ ನಿರ್ವಹಣೆ. ಈಗ ನಾವೇನ್ ಮಾಡಿದೀವಿ, ನಗರ ಪ್ರದೇಶದಲ್ಲಿ ಶುಕ್ರವಾರ, ಗ್ರಾಮೀಣ ಪ್ರದೇಶದಲ್ಲಿ ಶನಿವಾರ ಸ್ವಚ್ಛ ವಾರ ಅಂತ ಹೇಳಿ ಏನು ಕ್ಲೀನ್ ಮಾಡೋದು ಸಮುದಾಯದ ಭಾಗಿತ್ವದಲ್ಲಿ ಮಾಡ್ತಿದ್ದೀವಿ.